ನಿರ್ಮಿಸುತ್ತಾರೆ ಈ ವನವನ್ನು. ಹಿಂದಿನ ಕಾಲದ ಮಹಾರಾಜರ ಭಾವಚಿತ್ರಗಳು. ವಾವ್! ಆ ಕಲೆಗಾರ ಯಾರೇ ಆಗಿರಲಿ, ಅವನಿಗೆ ಈ ನನ್ನ ಕೋಟಿ ಕೋಟಿ ನಮನಗಳು. ಇರಲಾರೆ ಒಲವೇ ಎಂದಿಗೂ ನಾನಿನ್ನಾಗಲಿ, ಕುಣಿದಾಡುವಾಸೆ ನಿನ್ನಲಿ ಒಲವನ್ನು ಚೆಲ್ಲಿ. ಜೀವದಾನೆ ಜನ್ಮದಾನೆ ನಿನ್ನ ಪ್ರೀತಿ ನನಗೆ ತಾನೇ. ಇರಲಾರೆ ಒಲವೇ ಎಂದಿಗೂ ನಾನಿನ್ನಾಗಲಿ, ಕುಣಿದಾಡುವಾಸೆ ನಿನ್ನಲಿ ಒಲವನ್ನು ಚೆಲ್ಲಿ.
ವಾವ್, ಇದು ಯಾವ ವಸಂತ ಮಾಸದ ಕೋಗಿಲೆ ಎಷ್ಟೊಂದು ಕೂವನ್ನು ಹಾಡುತ್ತಿದೆಯಲ್ಲ. ಏನು ಇವಳ ಮೈ ಮಾಟ, ಪುಷ್ಪದಂತೆ ಇವಳ ಮೈ ಮಾಟ. ಈ ಪುಷ್ಪದ ಮಕರಂದವನ್ನು ತುಂಬಿ ಬಂದು ಹೀರಲು ಉತ್ಸುಕನಾಗಿದ್ದೇನೆ. ಶ್ರೀಗಂಧದ ಬೊಂಬೆಯ ಪ್ರತಿಬಿಂಬ ಹೊಂದಿರುವ ಪ್ರತಿಯೊಂದು ಅಂಗಕ್ಕೂ ನಾ ಮುತ್ತಿಟ್ಟಿ ತುಟಿ ಕಚ್ಚಿ ಅದರ ಅಮೃತ ಹೀರುವುದೇ ನನ್ನ ಬಯಕೆ. ಓಹೋ, ಈರನಗೌಡನ ತಂಗಿ ಮಹಾಲಕ್ಷ್ಮಿ. ಆ ಲಕ್ಷ್ಮಿಯವರೇ,
ಯಾರವರು?
ಹೆದರಬೇಡ, ನಾನು ನಿಮ್ಮ ತಂದೆಯ ಸ್ನೇಹಿತ ಮನೋಹರ.
ಗೊತ್ತಾಯ್ತು ಬಿಡು. ಹೌದು, ನೀನೇಕೆ ಇಲ್ಲಿಗೆ ಬಂದಿರುವೆ?
ನಿತ್ಯ ರಕ್ಷಣೆಯ ಪಂಜರದಲ್ಲಿ ಇರಬೇಕಾದವರಿಗೆ ಇಂದು ಎಲ್ಲರೂ ನೋಡುವ ಹಾಗೆ ಹೊರಗೆ ಬಂದಿದೆಯಲ್ಲ. ಪಾಪ ಇಲ್ಲಿ ಯಾವ ದುಂಬಿ ಆದರೂ ಚುಂಬಿಸುತ್ತಿದೆ ಎಂದು ನಾನೇ ಓಡಿ ಬಂದು ನಿನ್ನ ರಕ್ಷಣೆಗೆ ಧಾವಿಸ ಬಂದೆ.
ಏನೋ ಮೂರ್ಖ, ನಾನು ಯಾರು ಗೊತ್ತಾ? ಈ ಊರ ಈ ಊರ ಎಮ್ಮೆಲಿ ತಂಗಿ ಇದ್ದಾನೆ. ಅಂತದ್ರಲ್ಲಿ ನೀನು ನನಗೆ ತಾಳಿ ಕಟ್ಟುವಿಯಾ? ಅದು ನಿನ್ನ ಭ್ರಮೆ.
ಭ್ರಮೆ? ಕ್ಷಣಾರ್ಧದಲ್ಲಿ ಅನೇಕ ಹೆಣ್ಣನ್ನು ಸೃಷ್ಟಿಸಿ ಪಡೆಯಬಲ್ಲ ಈ ಕಲಾ ಬ್ರಹ್ಮನಿಗೆ ಭ್ರಮೆ? ಹೇ ಲಕ್ಷ್ಮಿ, ನೀನು ಕೋಟ್ಯಾಧೀಶರ ಮಗಳೇ ಆಗಿರ್ಬೋದು, ಎಂ ಎಲ್ ಎ ತಂಗಿಯೂ ಆಗಿರ್ಬೋದು, ಆದರೆ ಈ ನನ್ನ ಕಾಮ ಪ್ರೇಮಿಯ ಕಟ್ಟೋಕೆ ಇದು ಯಾವುದು ಸಮವಲ್ಲ. ಸುಮ್ಮನೆ ವಿಮುಖ ಆಗದೆ ನಾನೇ ಸತಿ ಎಂದು ಒಪ್ಪಿ ಬಿಡು, ಕಟ್ಟಿ ಬಿಡುವೆ ನಿನ್ನ ಕರಿಮಣಿ ಸರವನ್ನು.
ಸಾಧ್ಯವೇ ಇಲ್ಲ. ಯಾಕೆ ಗೊತ್ತಾ? ಪ್ರೇಮ ಮಧುರ ಅನ್ನುವ ಭಾವನೆ ಇಲ್ಲದ ಮದುವೆ ಅದು ಕೇವಲ ಮಶಾನದ ಸಮಾನ. ಒಪ್ಪಿಗೆ ಇಲ್ಲದ ಅಪ್ಪಿ ನಡೆದರೆ ತೂತು ಬಿದ್ದ ದೋಣಿಯ ಸಮಾನ. ಮಿಸ್ಟರ್ ಮೋಹನ್, ನೀನು ನನ್ನ ಕೊರಳಿಗೆ ತಾಳಿ ಕಟ್ಟುವುದು ಒಂದೇ, ಅದು ಏಳು ಹಗ್ಗದ ಸಮಾನ.
ನಾ ಕಟ್ಟುವ ಈ ತಾಳಿ ಏಳು ಹಗ್ಗಕ್ಕೆ ಸಮಾನವೇ? ಮಧುರ ಭಾವನೆ ಇಲ್ಲದ ಮದುವೆ ಮಸಾಲೆಗೆ ಸಮಾನವೇ? ಏ ಲಕ್ಷ್ಮಿ, ನಿನ್ನ ಕೆಟ್ಟ ಆಲೋಚನೆಯನ್ನು ಬಿಟ್ಟು ಒಂದು ದಿಟ್ಟ ನಿರ್ಧಾರಕ್ಕೆ ಬಾ. ಈ ಭ್ರಮೆ ಎಂಬ ನಿದ್ರೆಯಿಂದ ನೀ ಬೇಗ ಎದ್ದು ಸತ್ಭಾವನೆ ತುಂಬಿಕೊಂಡಿರುವ ಈ ಚಲುವ ಚಂದ್ರನ ಕೈ ಹಿಡಿದು ನನ್ನ ಹೃದಯದ ಅಂಗಳ ಚುಕ್ಕಿ ನೀನಾಗುವ, ನನ್ನಂತರ ಅಡಗಿದ ದೇವತೆ ನೀನಾಗುವ.
ಲೇ, ದೂರ ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ. ಹೆಣ್ಣು ಅಂದರೆ ಅದು ನಿನ್ನ ತೋರಿಗೆ ಭೋಗದ ವಸ್ತು ಎಂದು ತಿಳಿದುಕೊಂಡಿರುವೆಯಾ? ಈ ಹೆಣ್ಣು ಮನಸ್ಸು ಮಾಡಿದರೆ ಈಗಲೇ ಈ ಕ್ಷಣವೇ ನಿನ್ನನ್ನು ಹರಿಯುವ ದುರ್ಗಿ ಆಗುತ್ತಾಳೆ. ಬಲು ಎಚ್ಚರವಿರಲಿ.
ಎಚ್ಚರ! ಅರೇ ಹುಚ್ಚು ಹೆಣ್ಣು, ಕೇಳು ನಿನ್ನ ದುರ್ಗಾಶಕ್ತಿ ಹೆಣ್ಣಿನ ಕಥೆಯನ್ನು. ಸುರ ಸುಂದರವಾದ ತನ್ನ ಗಂಡ ಮನೆಯಲ್ಲಿದ್ದರು ಮರೆ ಮಾಚಿ ಸುಖ ಪಡೆದುಕೊಂಡು ಬ- ಬರುವ ಆದರದ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ನೆಲದಲ್ಲಿ. ಮದುವೆಗೆ ಮುಂಚೆ ಗರ್ಭ ಧರಿಸಿ ನಾನೇ ಮಹಾಗರ್ತಿ ಎಂದು ಬಾಳುವ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ನೀನು ಎಚ್ಚರ.
ನೀನಿಲ್ಲದಿದ್ದರೆ
ನಿರ್ಧಾರವನ್ನು ಕೇಳುತ್ತೀಯಲ್ಲ ಲಕ್ಷ್ಮಿ, ಎಂದು ನಿನ್ನ ತಂದೆಯ ಸ್ನೇಹಿತನಾಗಿ ನಿಮ್ಮ ಫ್ಯಾಕ್ಟರಿ ಅಂಗಡಿಯಾಗಿ ನಿಂತೆನು. ಅಂದೇ ನಿನ್ನನ್ನು ನನ್ನ ಹೃದಯದಲ್ಲಿ ಇಟ್ಟುಕೊಂಡು ನಿತ್ಯ ನೆನಪಿಸಿಕೊಳ್ಳುತ್ತಿದ್ದೇನೆ. ಆದರೆ ಅದನ್ನು ಕಿತ್ತು ಎಸೆಯಬೇಡ ಲಕ್ಷ್ಮಿ, ಪ್ಲೀಸ್.
ಅಂದರೇನು? ಅದನ್ನು ಕಿತ್ತುಕೊಂಡರೆ?
ಸತ್ಯ ಶಿರೋಮಣಿ ಆಗು ಬಾಳುವ ನಿನ್ನ ಪವಿತ್ರ ಎಂಬ ಶೀಲ ತಿಂದು ಸಿಪ್ಪೆ ಮಾಡಿ ಬಿಸಾಕುವೆ ಈ ನಿನ್ನ ಸಮಾಜದಲ್ಲಿ.
ಲೇ ಹುಚ್ಚ, ಈ ನಿನ್ನ ಕಠೋರವಾದ ಮಾತಿಗೆ ಹೆದರಿ ನನ್ನ ಶೀಲದ ಪತಿವ್ರತೆ ಹಾಳು ಮಾಡಿಕೊಳ್ಳುವಷ್ಟು ಹುಚ್ಚು ಕುಲದಲ್ಲಿ ಹೆತ್ತಿದ ಹೆಣ್ಣು ನಾನಲ್ಲ. ಲೇ, ನಾನು ಯಾರು ಗೊತ್ತಾ? ಈ ಊರನ್ನೇ ಈ ಊರನ್ನೇ ಆಳುವ ನಾಡಗೌಡನ ಮಗಳಿದ್ದೇನೆ. ಲೇ, ಬಾರಲೇ ಬಾ, ನೀನು ಗಂಡಸೆ ಆಗಿದ್ರೆ ಬಾರೋ.
ಏ ಲಕ್ಷ್ಮಿ, ನನ್ನ ಗಂಡಸ್ತನಕ್ಕೆ ಸವಾಲೇ? ಕಾಳಿಂಗ ಸರ್ಪಕ್ಕಿಂತಲೂ ಭಯಾನಕ ಆಗಿರುವ ಈ ಗಂಡಿಗೆ ಸವಾಲೇ? ಪ್ರೇಮ ದಂಟಿಗಾಗಿ ಸ್ವಂತದ ಗಂಟನೆ ಬಿಚ್ಚಿ ಗರ್ಭ ಧರಿಸುವ ಹೆಣ್ಣು ನೀನು. ನಿನಗೆಂದು ಅರ್ಥವಾಗುತ್ತದೆ ಈ ಮನೋಹರನ ಕಪಟದ ನಾಟಕ ಸನ್ನಿವೇಶ. ನಿನ್ನ ಶೀಲ ಕೆಲಸದೇ ಬಿಡಲಾರೆ.
ಲೇ ಕುಲಕಂಟಕ ಮನೋಹರ, ಕೈ ಬಿಡ್ಲೇ ನಿರಪರಾಧಿ ಹೆಣ್ಣನ್ನು.
ಈ ನನ್ನ ಸವಾಲಿನಲ್ಲಿ ಜವಾಬು ಕೊಡಲು ಬಂದಿರುವ ನೀನ್ಯಾರಲೇ?
ಭಾರತದ ಅರ್ಧ ನಾರಿಯರ ಗರ್ತಿತನಕ್ಕೆ ಧಕ್ಕೆ ಮಾಡುವವರ ಕಣ್ಣು ಕೀಳುವ ಕುರಿಗಾರ ಬೀರ, ಸಂಗೊಳ್ಳಿ ರಾಯಣ್ಣನ ವಂಶದ ಶೂರ.
ಲೇ ಬೀರ, ಸತ್ತು ಹೋದವರ ಹೆಸರು ಹೇಳಿ ನಿನ್ನ ಹಿರಿಮೆಯನ್ನು ಚದಿರಿಸಿಕೊಳ್ಳಬೇಡ. ಸೂರ್ಯ ನಾನೆಂದು ಹೇಳಿ ನನ್ನೆದೆ ತಟ್ಟಿ ನಿಂತವರನ್ನು ಸೊ ಎಂದು ಜೀವದಿಂದ ಬಿಟ್ಟೇ ಇಲ್ಲ. ಇದೊಂದು ಸಮಯ ಹೋಗ್ಲಿ, ಸುಮ್ಮನೆ ಬಿಟ್ಟು ಇವಳನ್ನು ಕೈ ಬಿಟ್ಟು ಹೋಗಿ ಬಿಡುವಳನ್ನು.
ನಿನ್ನಂತ ಕಚರ ರೌಡಿ ಕೈಗೆ ಈ ಕುರಿ ಮರಿಯನ್ನು ಸಿಲುಕಿಸಿ ಹೋಗಲು ನಾನು ಹೇಳಿಯಲ್ಲ. ಹೆಣ್ಣಂದ್ರೆ ಬಜಾರದಲ್ಲಿ ಸಿಗೋ ಹಣ್ಣಲ್ಲ. ಹೆಣ್ಣು ನಮ್ಮ ಕರ್ನಾಟಕ ಬಾವುಟದ ಹಳದಿ ಕೇಸರಿ ಚಿಹ್ನೆ. ಅರಿಶಿನ ಕುಂಕುಮ ಎಂದರೆ ಗರ್ತಿತನದ ಸಂಕೇತ. ಬಾವುಟ ಮುಟ್ರನೆ ಸುಮ್ಮನೆ ಅಂತವರಲ್ಲಿ ಹೆಣ್ಣನ್ನ ಮುಟ್ಟಿದೆ ಅಂದ್ರೆ ಈ ಕುರಿಗಾರನ ಕೊಡ್ಲಿಂದ ಕಚ ಕಚನ ಕಡಿಮೆ ಹಾಕಿ ಬಿಡುತ್ತಾನೆ. ಬಾರ ಗಂಡಸಾದ್ರೆ ಈಗ ಮುಟ್ಟು.
ಬೇಡ ಬೀರ, ಬೇಡ, ನನ್ನೊಂದಿಗೆ ಕಾದಾಡಿ ಸಾಯಬೇಡ. ನಾವು ಇದು ಸೇಡಿಟ್ಟ ಸರ್ಪ.
ನೀನು ಸೇಡಿದ್ದ ಸರ್ಪವಾದ್ರೆ ಅದನ್ನು ಕಾರ ಕಾರನೆ ತಿರುಗಿಸಿ ಒಗೆಯುವ ಕರುಣ ಇದ್ದಾನೆ. ನೀನು ಹೆಚ್ಚಾಗಿ ಚೀರಿದರೆ ಕುರಿ ಹಾಲು ಕುಡಿದು ಗುದ್ದುವ ಟಾಗರಿದ್ದಾನೆ.
ಟಗರು ಲೇ ಬೀರ, ಕುರಿ ಹಾಲು ಕುಡಿದವರೆಲ್ಲ ಟಗರು ಆಗಕ್ಕೆ ಸಾಧ್ಯವಿಲ್ಲ. ಇದೊಂದು ಸಮಯ ಹೋಗ್ಲಿ, ಮುಂದೆ ನೋಡ್ತಾ ಇರು. ನನ್ನ ಚದುರಂಗದಾಟದಲ್ಲಿ ನಿನ್ನ ಟಗರು ಹೇಗೆ ನೆಲಕ್ಕೆ ಉರುಳಿ ಬೀಳುತ್ತಿದೆ ಮಾಡ್ತಿದೆ. ಕಾರಣ.
ಹೋಗ್ಲೇ ಹೋಗು, ಇಂಥ ಬೆದರಿಕೆಗೆಲ್ಲ ಅಂಜವನೆಲ್ಲ ಈ ಬೀರ. ಆ ಯಾರು ನೀನು? ಒಂಟಿಯಾಗಿ ಜಗದಲ್ಲಿ ಬರಬಾರ್ದು, ನಡೆ ಮನೆಗೆ.
ನೋಡು, ನಾನು ಈ ಊರ ಎಮ್ ಎಲ್ ಎ ವೀರನಗೌಡನ ತಂಗಿ ಇದ್ದೇನೆ. ಸರಿಯಾದ ಸಮಯಕ್ಕೆ ಬಂದು ಈ ಗುದ್ದಿನಿಂದ ನನ್ನ ಪಾರು ಮಾಡಿದೆಯಲ್ಲ, ನಿನಗೆ ಶರಣು ಶರಣಾರ್ಥಿಗಳು.
ಓಹೋ, ಪಂಜರದಲ್ಲಿ ಸಾಕಿದ ಗಿಳಿಯೋ ನಿನಗೆ ಈ ಸ್ಥಿತಿಯೋ? ಇರ್ಲಿ ಇರ್ಲಿ,
ನಿಲ್ಲಿ ವೀರಣ್ಣ, ಸ್ವಲ್ಪ ನಿಲ್ಲಿ. ನೋಡಿ, ಈ ನಿನ್ನ ಶೂರತನ, ನಿನ್ನ ಧೈರ್ಯ, ಈ ಸಾಹಸ ಕಂಡು ನಾನು ನಿನಗೆ ಮನಸೋತಿದ್ದೇನೆ. ದಯವಿಟ್ಟು ನನ್ನ ಕೊರಳಿಗೆ ಒಂದು ಮಾಂಗಲ್ಯ ಕಟ್ಟಿ ನಿನ್ನ ಬಾಳ ಸಂಗಾತಿನಾಗಿ ಮಾಡಿಕೋ. ನೊಂದಿಗೆ ನಿನ್ನ ಅಡೆ.
ಎದ್ದೇಳು ಎದ್ದೇಳು, ಇದೆಂತ ನಿರ್ಧಾರ ನಿಂದು? ನಿನ್ನ ತಂದೆ ನಾನು ಮೊದ್ಲೇ ವೈರಿ, ಅಂತದ್ರಲ್ಲಿ ನೀನು ಬಾಳ ಬಾಳ ಸಾಲಿ ಕಲ್ತವಳು, ನಾನ್ ನೋಡ್ರೆ ಹೆಬ್ಬಟ್ಟು. ನಿನಗೆ ನನಗೆ ಎಲ್ಲಿಂದ್ರ ಎಲ್ಲಿ ಹೊಂದಾಣಿಕೆ? ಹಿಂದೆ ತಗೊಂಡು ಬಿಡು ನಿನ್ನ ಮಾತನ್ನು.
ವೀರಣ್ಣ, ಪ್ರೀತಿಗೆ ಯಾವ ಅಂತರವೂ ಇಲ್ಲ. ನೋಡು, ನಾನು ಕಲಿತವಳು ಹಾಗೆ ಇರಬಹುದು, ನಾನು ಶ್ರೀಮಂತಳು ಇರಬಹುದು, ಆದರೆ ಸದಾ ನಿನ್ನ ಪಾದ ಸೇವೆಯಲ್ಲಿ ಸೇವಕಳಾಗಿ ಇರುತ್ತೇನೆ. ದಯವಿಟ್ಟು ನನ್ನ ಕೈ ಬಿಡಬೇಡ.
ಓ ಶಿವ ಶಿವ, ಇದೊಂದು ದೊಡ್ಡ ಧರ್ಮ ಸಂಕಟ ಆಯ್ತಲ್ಲ, ಇದೊಂದು ಒಳ್ಳೆ ಕವಿರತ್ನ ಕಾಳಿದಾಸನ ಕಥೆ ಆಯ್ತಲ್ಲ. ಹೇಗೆ ಹೇಳೋದು ಮನಾಗ?
ಅಂದು ಆ ಕಾಳಿದಾಸನ ಹೆಂಡತಿ ಅವನನ್ನು ಕವಿರತ್ನ ಕಾಳಿದಾಸ ಮಾಡಿದಳು. ಇಂದು ಈ ನಿನ್ನ ಹೆಂಡತಿ ಈ ದೇಶದ ರಾಜನ್ನೇ ಮಾಡುತ್ತೇನೆ. ಏನಂತೀಯ ವೀರಣ್ಣ?
ಓಹೋ, ಇದು ಸತ್ಯವೇ? ನಾನು ಇದನ್ನು ನಂಬಲಿ?
ಹಾ, ನನ್ನಾನೆ ನಿನ್ನಾಗೆ ಈ ವನದೇವತೆ ಮೇಲಾನೆ ಈ ಮಾತು ಖಂಡಿತ ಸತ್ಯ.
ಆಯ್ತು ಆಯ್ತು, ಮದುವೆ ಮಾತ್ರ ನಮ್ಮ ಅಣ್ಣನ ಕೇಳೇ ಆಗೋದು.
ಆಗಲಿ, ಇದಕ್ಕೆ ನನ್ನ ಒಪ್ಪಿಗೆ ಖಂಡಿತ ಇದೆ. ಬನ್ನಿ ರಾಜ.
ಓ ಸಿಂಗಾರ ಸಿರಿಯೇ, ಅಂಗಲಿನಲ್ಲಿ ಬಂಗಾರಾಗಿ ಬಾಮಯೇ, ಗಾಂಧಾರಿಯಂತೆ ಕಣ್ಣುಚ್ಚಿ ಹೊಂಗಣ ಸರಸೋ ಛಾಯೆ.
ಹೋಗೋಣವೇ? ಬನ್ನಿ ಹೋಗೋಣ.